ಮಗಳಿಗೆ ಮೊಮ್ಮಗಳಿಗೆ ಮದ್ವೆ ಆಗ್ಬೇಕು, ಆಗತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆಗತ್ ಹೋಗಿ.
ಕೆಲಸ ಸಿಗ್ಬೇಕು, ಲೋನ್ ಸ್ಯಾಂಕ್ಷನ್ ಇರ್ಬೇಕು.
ಕೆಲ್ಸ ಸಿಗ್ಬೇಕು, ಲೋನ್ ಸ್ಯಾಂಕ್ಷನ್ ಆಗ್ಬೇಕು, ಆಗತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಹೇಳು, ಇಲ್ಲ ನೀನ್ ಹೇಳ್ತೀನಿ, ಕಣ್ಣೀರೆಲ್ಲ ಕೈ
ಅಳ್ಬೇಡ ಇವಾಗ, ಹೇಳು, ಪೂರ್ತಿ ಹೇಳ್ಬಿಟ್ಟು ಅಳು ಆಮೇಲೆ.
ಸ್ವಾಮಿ.
ಹಾ.
ನಮ್ ಮಗ ತುಂಬಾ ಸಾಲ ಮಾಡ್ಕೊಂಡಿದ್ದಾನೆ.
ಮಗ ಸಾಲ ಮಾಡ್ಕೊಂಡಿದ್ದಾನೆ, ಮನೆಯವ್ರ ಮಾತನ್ನ ಕೇಳಂಗ್ ಆಗ್ಬೇಕು. ಮನೆಯಲ್ಲಿ ನೆಮ್ಮದಿ ಕೊಡ್ತಿಲ್ಲ.
ತಂದೆ ತಾಯಿ ಮಾತು ಕೇಳ್ಕೊಂಡು ಮನೆಗ್ ಬಂದ್
ತಂದೆ ತಾಯಿ ಮಾತ್ ಕೇಳ್ಕೊಂಡ್ ಮನೆಗ್ ಬಂದ್ ಇರೋಂಗ್ ಆಗ್ಬೇಕು, ಅನುಕೂಲ ಆಗತ್ತ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಯಾವ ಕಡೆ ಹೋಯ್ತು?
ಮೈಸೂರಿಗೆ.
ನನ್ ಮಗನ್ಗೆ ಮದ್ವೆ ಇದೆ ಸ್ವಾಮಿ, ಇನ್ನೇನಿಲ್ಲ.
ಅಳ್ಬೇಡ, ಹರಕೆ. ಮಗನಿಗೆ ಮಂಗಳ ಕಾರ್ಯ ಆಗ್ಬೇಕು. ಮಂಗಳ ಕಾರ್ಯದ ವಿಳಂಬ, ಎಲ್ಲೇ ಹೋದ್ರು ಅನುಕೂಲ ಆಗ್ತಿಲ್ಲ. ನೋಡ್ಕ ಬಂದು ಆ ಕಡೆಯಿಂದ ರಿಪ್ಲೈ ಬರ್ತಿಲ್ಲ. ಬರುವಂಗ್ ಆಗ್ಬೇಕು, ಅನುಕೂಲ ಆಗತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗತ್ತೆ ಎಡಕ್ಕೆ ಅಮ್ಮ.